ಸಂಸದರ ಅಮಾನತು ಖಂಡಿಸಿ Congress ರಣಕಹಳೆಯನ್ನೇ ಮುಳುಗಿಸಿದೆ. ದೇಶಾದ್ಯಂತ ಕಾರ್ಯಕರ್ತರ ಬೃಹತ್ ಪ್ರೊಟೆಸ್ಟ್ ನಡೀತಾ ಇದೆ. ಪ್ರಜಾಪ್ರಭುತ್ವದ ಕಗ್ಗೋಲೆ ಅಂತ ಹೇಳಿ Congress ನಾಯಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಯಾಕಂದ್ರೆ 146 ಸಂಸದರು, 100 lokasabha, 46 ರಾಜ್ಯಸಭಾ ಮೆಂಬರ್ಗಳನ್ನ ಸಂಸತ್ ಕಲಾಪದಿಂದ ಏನು ಅಮಾನತು ಮಾಡಲಾಯಿತು. ಆ ಘಟನೆಗೆ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ ದೇಶಾದ್ಯಂತ. ನಿನ್ನೆ ಕೂಡ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ದೆಹಲಿಯಲ್ಲಿ ಪ್ರೊಟೆಸ್ಟ್ ನಡೆದಿತ್ತು. ಸಾಕಷ್ಟು ವಿರೋಧ ಪಕ್ಷಗಳು ಕೂಡ ಸಾಥನ್ನ ಕೊಟ್ಟಿದ್ವು. ಇನ್ನು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಕೈ ನಾಯಕರು ಕಿಡಿಕಾರಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ. ಸ್ವತಂತ್ರ ಬಂದಾಗ ಹಿಂದೂ ರಾಷ್ಟ್ರ ಎಂದು ಹೇಳಿಲ್ಲ, ನಮ್ಮದು ಪ್ರಜಾಪ್ರಭುತ್ವದ ರಾಷ್ಟ್ರ ಅಂತ ಪರಮೇಶ್ವರ್ BJP ನಾಯಕರ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೇಶದಲ್ಲಿ ಈ ಸ್ಥಿತಿ ಎಂದೂ ಬಂದಿಲ್ಲ ಅಂತ ಸಚಿವ ramalingareddy ಬೇಸರವನ್ನು ಹೊರಹಾಕಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ Congress ನಾಯಕರ ಪ್ರೊಟೆಸ್ಟ್ ಶುರುವಾಗುತ್ತೆ. ಯಾಕಂದ್ರೆ ಒಂದು ಸಂದೇಶ, ಇಂಡಿಯಾ ಮೈತ್ರಿಕೂಟ ಬೇರೆ, ಆಮ್ ಆದ್ಮಿ ಪಕ್ಷದ ನಾಯಕರು ಕೂಡ ಈ ಹೋರಾಟಕ್ಕೆ ಸಾಥ್ ಕೊಡುವಂತಹ ಸಾಧ್ಯತೆಗಳಿದ್ದಾವೆ. VS Ugrappa ಮಾತಾಡ್ತಿದ್ದಾರೆ.
ಇವತ್ತು ದೇಶದಲ್ಲಿ ಆಗಿದೆ. ಬಹುಶಃ ಆ ವಿಚಾರವಲ್ಲ ಈ ದೇಶದ ಮೂಲೆ ಮೂಲೆಗೂ, ಈ ದೇಶದ ಪ್ರತಿಯೊಬ್ಬ ಭಾರತೀಯ ಪ್ರತಿಯೊಬ್ಬರಿಗೂ ತಲುಪಿಸತಕ್ಕಂಥ ದೃಷ್ಟಿಯಲ್ಲಿ ಇವತ್ತು Congress ಮತ್ತು Congress ನ ಮಿತ್ರ ಪಕ್ಷಗಳು ಏನಿವತ್ತು ಇಂಡಿಯಾ ಅನ್ನುವಂತ ಬ್ಲಾಕ್ ಮಾಡಿಕೊಂಡು ಅದರ ಹಿನ್ನೆಲೆಯಲ್ಲಿ ಇವತ್ತೇನೋ ಒಗ್ಗೂಡಿ BJP ಯ ವಿರುದ್ಧ ಹೋರಾಟ ಮಾಡತಕ್ಕಂಥದ್ದು. ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಸುಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಮುಂದಿನ ಪ್ರಧಾನಿ ಅಂತ ಹೇಳಿ ಇವತ್ತೇನು ಬಿಂಬಿಸಿ ಅವರ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗತಕ್ಕಂಥ ಸಂದರ್ಭ ಇದಾಗಿದೆ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಕಡೆ ನಮ್ಮ ರಾಜ್ಯದ ಸುಪುತ್ರನ ನಾಯಕತ್ವದಲ್ಲಿ ರಾಷ್ಟ್ರದಲ್ಲಿ ಅಧಿಕಾರ ತರುವಂಥದ್ದು, ಇನ್ನೊಂದು ಕಡೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಮೂಲಭೂತ ಹಕ್ಕುಗಳೆಲ್ಲ ರಕ್ಷಣೆ ಮಾಡತಕ್ಕಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ, Congress ನವರ ಮೇಲಿದೆ. Congress ನ ಹೋರಾಟದ ಹಿನ್ನೆಲೆಯಲ್ಲಿ, Congress ನ ತ್ಯಾಗ ಬಲಿದಾನಗಳ ಹಿನ್ನೆಲೆಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥದ್ದು. ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ತಕ್ಕಂಥದಕ್ಕೆ ಗಾಂಧೀಜಿಯವರ ತ್ಯಾಗ ಬಲಿದಾನ ಆಯಿತು.
ಇಂದಿರಾಜಿಯವರ ತ್ಯಾಗ ಬಲಿದಾನ ಆಯಿತು, ರಾಜೀವ್ ಗಾಂಧಿ ಅವರ ತ್ಯಾಗ ಬಲಿದಾನ ಆಯಿತು. ಈ ದೇಶದ ಸಮಗ್ರತೆ, ಏಕತೆ, ಭದ್ರತೆಗೆ ಯಾವುದೇ ತ್ಯಾಗ ಬಲಿದಾನ ಮಾಡತಕ್ಕಂತ ಅದಕ್ಕೆ Congress ಇನ ನಾವೆಲ್ಲರೂ ಸಿದ್ಧರಿದ್ದೇವೆ. ಆದರೆ BJP ಯ ಆಟಾಟೋಪಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂತ ಪ್ರತಿಜ್ಞೆಯ ಸ್ವೀಕಾರ ಮಾಡತಕ್ಕಂಥದ್ದೇ ಈ ಹೋರಾಟದ ಬದ್ಧತೆ, ಈ ಹೋರಾಟದ ವಿಚಾರ ಅಂತೇಳಿ ತಮ್ಮಲ್ಲಿ ವಿನಂತಿಸಿ, ಬಹುಶಃ ಇವತ್ತು ಹೋರಾಟ ಪ್ರಾರಂಭ, ಅಂತ್ಯ ಅಲ್ಲ. ನಮ್ಮ ಹೋರಾಟ ಯಾರಿವತ್ತು ಸರ್ವಾಧಿಕಾರಿ ಪ್ರವೃತ್ತಿಯ ಮೋದಿ ಇದ್ದಾರೆ, ಪ್ರಜಾಪ್ರಭುತ್ವ ವಿರೋಧಿ ಮೋದಿ ಇದ್ದಾರೆ, ಸಂವಿಧಾನ ವಿರೋಧಿ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿ ಇದ್ದಾರೆ. ಕರ್ನಾಟಕದಲ್ಲಿ ಹೇಗೆ ಕಿತ್ತೊಗೆದರು ಭಾರತೀಯ ಜನತಾ ಪಾರ್ಟಿಯವರನ್ನು, ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಸಹ BJP ಅವರನ್ನ ಅಧಿಕಾರದಿಂದ ಬರುವ ಮೇ ಚುನಾವಣೆಯಲ್ಲಿ ಕಿತ್ತೊಗೆದು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ Congress ನೇತೃತ್ವದ ಸರ್ಕಾರವನ್ನು ತರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಬದ್ಧತೆ. ಆ ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ugrappa ಅವ್ರಿಗೆ. ಮಾಜಿ ಸಭಾಪತಿ ಹಾಗೂ ಮಾಜಿ ಶಾಸಕರು ugrappa ಪುಟ್ಟನವರು.
ನೋಡಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಕಗ್ಗೊಲೆ ಮಾಡಿದಂತಹ BJP ಸರ್ಕಾರ. ಇವ್ರಿಗೆ ವಿಶ್ವಾಸ ಇಲ್ಲ, ಪ್ರಜಾಪ್ರಭುತ್ವ ಮೇಲೆ ವಿಶ್ವಾಸ ಇಲ್ಲ. ನಾಚಿಕೆ ಆಗಬೇಕು ಅವ್ರಿಗೆ. ಯಾಕಂತ ಹೇಳಿದ್ರೆ ಯಾವ ಲೋಕಸಭಾ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷವನ್ನು ವಿಶ್ವಾಸ ತಗೊಂಡು ಅವರ ಟೀಕೆಗಳಿಗೆ ಉತ್ತರ ಕೊಡುವಂತಹ ಕೆಲಸ, ತಪ್ಪುಗಳನ್ನು ಸರಿ ಮಾಡುವಂಥ ಕೆಲಸ ಸರ್ಕಾರದ್ದು. ಆದರೆ ಅದನ್ನು ಬಿಟ್ಟು ಒಳ್ಳೆ ಕೆಲಸ ಏನು ಮಾಡಲಿಲ್ಲ. ಆದರೆ MP ಗಳನ್ನ ಆ ಹೌದಿಂದ ಆಚೆ ಹಾಕಿದಂಥ ಕೆಲಸ ಮಾಡಿದ್ದಾರೆ. ಯಾಕಂತೇಳಿದ್ರೆ ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೋಬೇಕಲ್ಲ, ಅದು ಅವ್ರನ್ನ ಆಚೆ ಇಟ್ಟು ಬಿಲ್ಗಳು ಪಾಸ್ ಮಾಡಿದ್ದಾರೆ.
ಅಧ್ಯಕ್ಷರು ವೆಂಕಟೇಶ್ ಅವರು, ಪಾಟೀಲ್ರು, ಶ್ರೀನಿವಾಸ್ ಅವರು, UB Venkatesh ಅವರು, RB Devaraj ಅವರು, ಯಾರಿದ್ದಾರಪ್ಪ, ಪುಟ್ಟಣ್ಣವರಿದ್ದಾರೆ, ಕಾಲೇಜ್ ಸ್ಟೂಡೆಂಟು. ಹಾಗೆ ನಾಲ್ಕು ಜನ ಹನುಮಂತರಾಯಪ್ಪನವರು, ಗೌತಮ್ ಅವರು, ಇನ್ನಿಬ್ಬರಲ್ಲಿ ವಾಜಿದ್ದು, ಎಲ್ಲಿ ಮಂಜು, ಓಕೆ. ಹಾಗೆ ನಮ್ಮ ಇಬ್ಬರು ಮಾಜಿ ಅಧ್ಯಕ್ಷರುಗಳು ನಮ್ಮ ಶೇಖರ್ ಅವರು, ಕೃಷ್ಣಪ್ಪನವರು, ಮತ್ತೆ ಇನ್ನು ಹಿಂದೆ ಅನೇಕ ಜನ ನಮ್ಮ ಹಿರಿಯ ಮುಖಂಡರು ಕೂತಿದ್ದಾರೆ, ಮಾಧ್ಯಮದ ಬಂಧುಗಳಿದ್ದಾರೆ, ಮತ್ತೆ ಮುಂದೆ ಆಸೀನರಾಗಿರ್ತಕ್ಕಂಥವ್ರು. ಆ ಕಡೆ ಎಲ್ಲ ಲೆಫ್ಟಲ್ಲಿ ನಿಂತ್ಕೊಂಡು ನೀವೇನು ಮೀಟಿಂಗ್ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಪ್ಪ, ಬನ್ನಿ ಈ ಕಡೆ ಕೂತ್ಕೊಳ್ಳಿ. ಏಯ್ ನಾಯ್ಡು, ಇವತ್ತು ugrappa ನವರು ಬಹಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನೇನು ಹೆಚ್ಚಿಗೇನು ಮಾತಾಡಕ್ ಹೋಗೋದಿಲ್ಲ. ಪಾರ್ಲಿಮೆಂಟಲ್ಲಿ ಯಾರೋ ನಾಲ್ಕೈದು ಜನ ಯುವಕರು ಹೋಗಿ ಹುಸಿ ಬಾಂಬ್ ಹಾಕೋಕ್ ಹೋಗಿದ್ರು. ಮೊದಲನೇದಾಗಿ ಭದ್ರತಾ ವೈಫಲ್ಯ, ಕೇಂದ್ರ ಸರ್ಕಾರ ವಿಫಲವಾಗಿದೆ ಪಾರ್ಲಿಮೆಂಟನ್ನ ರಕ್ಷಿಸೋದಿಕ್ಕೆ. ಮತ್ತೆ ತನಿಖೆ ಆಗ್ತಾ ಇದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು, ಆಗುತ್ತೆ. ಎರಡನೇದಾಗಿ ವಿರೋಧ ಪಕ್ಷ ಆ ಘಟನೆ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಗೃಹ ಮಂತ್ರಿಗಳನ್ನ ಅಂತ ಅಷ್ಟೇ ಕೇಳಿರೋದು, ರಾಜೀನಾಮೆ ಕೇಳಲಿಲ್ಲ ಅಥವಾ ಇನ್ನೇನು ಕೇಳಲಿಲ್ಲ. ಗೃಹ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡಿ ಅಂತ lokasabhe ಯಲ್ಲಿ.
ಪ್ರಪ್ರಥಮ ಬಾರಿಗೆ ಇಷ್ಟು 75 76 ವರ್ಷದಲ್ಲಿ ನಡೆದಿದೆ. ಇದರ ಬಗ್ಗೆ ಪ್ರಶ್ನೆ ಮಾಡುವಂತಹ ಹಕ್ಕು ಕೂಡ ಸಂಸದರಿಗೆ ಇದೆ. ಅವರು ಅದನ್ನು ಕೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ಅಮಾನತು ಮಾಡಿ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಅನೇಕ ಮಸೂದೆಗಳನ್ನು ಪಾಸ್ ಮಾಡಿಕೊಂಡು ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ? ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವಕ್ಕೆ ನಂಬಿಕೆ ಇಲ್ಲದ ರೀತಿಯಲ್ಲಿ ನಡ್ಕೊಂಡಿದೆ ಮತ್ತು ಅದಕ್ಕೆ ಅಪಮಾನವನ್ನು ಮಾಡ್ತಾ ಇದೆ ಪ್ರಜಾಪ್ರಭುತ್ವಕ್ಕೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇದು ಹೆಚ್ಚು ದಿವಸ ಈ ರೀತಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿವಸದಲ್ಲಿ ಮೇಲೆ ಹೋಗಿದ್ದು ವಸ್ತು ಕೆಳಗಡೆ ಬರಲೇಬೇಕು ಅಂತ ಹೇಳಿ ಏನು ನ್ಯೂಟನ್ಸ್ ಥರ್ಡ್ ಲಾ ಹೇಳುತ್ತೆ, ಆ ರೀತಿ ಇವರು ಮೇಲೆ ಹೋಗಿದ್ದಾರೆ, ಇನ್ನೂ ಹೋಗಿ ಈಗ ಕೆಳಗಡೆ ಬರಲೇಬೇಕು. ಹಿಮಾಲಯ ಪರ್ವತ ಹತ್ತವ್ರು ಅಲ್ಲೇ ಇರ್ತಾರ, ಕೆಳಗಡೆ ಬರಲೇಬೇಕು ಅವರು, ಆದಷ್ಟು ಶೀಘ್ರವಾಗಿ ಕೆಳಗಡೆ ಬರಬೇಕು. ಹೆಚ್ಚು ಇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರ ಏನೇ ಪರಿಕಲ್ಪನೆಗಳಿದ್ದರೂ ಕೂಡ ಅವರು ಸಾಮಾನ್ಯ ಜನರ ಹತ್ರ ಬರಲೇಬೇಕಾಗ್ತದೆ ಎನ್ನುವಂಥದ್ದು. ಹಾಗಾಗಿ ಇವತ್ತು ಅದಕ್ಕಾಗಿ ನಮ್ಮ ಪಕ್ಷ Congress ಪಕ್ಷ ಏನು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇಟ್ಟಿದ್ದೇವೆ, ನಂಬಿಕೆ ಇಟ್ಟಿದ್ದೇವೆ, ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಸಿಗಬೇಕು ಅನ್ನುವಂಥ ಕಲ್ಪನೆ ನಮಗೇನಿದೆ, ಅದಕ್ಕಾಗಿ ಇವತ್ತು ನಾವು lokasabhe ಯಲ್ಲಿ ಏನವರು ಅಮಾನತು ಮಾಡಿದ್ದಾರೆ ಅದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಮ್ಮ ಪಕ್ಷ ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಪ್ರಪ್ರಥಮ ಬಾರಿಗೆ ಇಷ್ಟು 75 76 ವರ್ಷದಲ್ಲಿ ನಡೆದಿ.